ಸರ್.
ನಮಸ್ಕಾರ ಸರ್.
ಈಗ ನೀವು ಈ ಬಯೋಟೋರಿಂದ ನಿಮಗೆ ಬೆಡ್ ಕೊಟ್ಟಿದ್ದೀವಿ. ಮೊದಲ ನಿಮ್ಮ ಹೆಸರು, ಆಮೇಲೆ ನಿಮ್ಮ ಈಗ ಸದ್ಯ ಇರುವಂತ ಊರ ಹೆಸರು.
ಹಾಂ ರೀ, ನನ್ನ ಹೆಸರು ಶ್ರೀಶೈಲ್ ಬಾಶಿಂಗಿ ಅಂತ.
ಹಾ ಸರ್.
ಶ್ರೀಶೈಲ್ ಈಶ್ವರ್ ಬಾಶಿಂಗಿ, ಹಳೆ ತಂಗಡಿ ರೋಡ್ ರೀ.
ಹಳಿ ತಂಗಡಿ ರೋಡ್, ಇದು ಅಥಣಿ ಒಳಗೆ ಬರ್ತೈತ್ರಿ.
ಹಾಂ ರೀ, ಅಥಣಿ ಏರಿಯಾ ರೀ.
Yes sir. ಈಗ ನಿಮ್ಗೆ ಇದ ಬೆಡ್ ಅನ್ನ ಕೊಟ್ಟವ್ರ ಯಾರು ನಿಮಗೆ ಇದ್ರ ಬಗ್ಗೆ ಹೇಳಿದ್ರು?
ಮತ್ತು ರೀ ಹಾಂ ರೀ, ನನಗೆ ಕಲಂದರ್ ಸರ್ ಆಗಾಗ ಬರ್ತಿದ್ರು ರೀ.
ಹಾ ರೀ.
ನನಗೆ ಆಕ್ಸಿಡೆಂಟ್ ಆಗಿ ಒಂದು ಹದಿನೈದು ದಿವ್ಸಲಿ ಅವ್ರು ಬಂದ್ರು ರೀ.
ಆಕ್ಸಿಡೆಂಟ್ ಆಗೈತ್ರಿ.
ಹಾಂ ರೀ,
ಆಕ್ಸಿಡೆಂಟ್ ಆಗಿದಾಗ ಏನೇನಾಗಿತ್ರಿ ನಿಮ್ ಫ್ರಾಕ್ಚರ್?
ಇಲ್ಲಿ ಎರಡು ಜಾಕ್ ಮುರಿದಿತ್ತು ಕಾಲು.
ಎರಡ್ ಜಾಗದಾಗ ಮುರಿದ್. ಹಾ ರೀ.
ಹಾಂ ರೀ, ರಾಡ್ ಹಾಕ್ಯಾರ ಎರಡು.
ಹಾ ರೀ.
ಮತ್ತು ಇಲ್ಲಿ ಕೈ ಮುರಿದಿತ್ತು ರೀ,
ಹ್ಮ್ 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 ಈಗ ಕೈ ಮುರಿದಿತ್ತು ಮತ್ತು ಕಾಲು ಮುರಿದಿತ್ತು.
ಹ್ಯಾಂಡಲ್ ಬಡ್ದ ಕಾಲನ್ನು ಮುರಿದೈತೆ ರೀ.
ಆಮ್
ಮತ್ತು ಅವರು ಹದಿನೈದು ದಿವ್ಸ ಆದ ಬಳಿಕ ಬಂದ್ರಿ ಸರು.
ಹ್ಮ್ ಹ್ಮ್
ಬಂದು ಹೇಳಿದ್ರಿ, ಹಿಂಗೆ ಹಿಂಗೈತಿ ಹಿಂಗೈತಿ, ದೌಡ್ ತಗೋರಿ, ದೌಡ್ ಆರಾಮ ಆತ್ರಿ ಅಂತಂದ್ರಿ. ನಾವು ಅದನ್ನ ನೆಗ್ಲೆಕ್ಟ್ ಮಾಡಿದೇವ್ರಿ. ಮತ್ತೊಮ್ಮೆ ಬಂದು ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೇಳಿದ ಬಳಿಕ ಸರ್ ಭಾಳ ಹೇಳತ್ತಾರ ಅಂತ ಹೇಳಿ ತೊಗೊಂಡ್ ಬಿಟ್ಟಿವ್ರಿ.
ಹಾ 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 ಈಗ ಈಗ ತಗೋ ಈಗ ತಗೊಂಡ ಎಷ್ಟು ದಿವಸ ಆಯ್ತು ಈಗ ರೀ?
ತೊಗೊಂಡೀವ್ರಿ. ತೊಗೊಂಡು ಎಪ್ಪತ್ತು ದಿವ್ಸ ಆಗ್ಲಾಕ ಬತ್ತಲ್ಲ.
ಅರವತ್ತರಿಂದ ಎಪ್ಪತ್ತು ದಿವಸ ಐತೆ.
ಹಾಂ ರೀ,
ಈಗ ಅದಕ್ಕಿಂತ ತಗೋಕ್ಕಿಂತ ಮುಂಚೆ ನಿಮ್ಗೆ ಯಾವ್ಯಾವ ತೊಂದರೆ ಇದ್ದು?
ತಗೊಳಕ್ಕಿಂತ ಮುಂಚೆ ರೀ ಕುತ್ತಲ್ಲಿ.
ಒಂದು ಫ್ರಾಕ್ಚರ್ ಒಂದಿತ್ರಿ ಹದಿನೈದು ದಿವಸ ಮೊದಲ.
ಹಾಂ ರೀ,
ಅವರು ಏನಿದ್ರು ಡಾಕ್ಟರ್ ನಿಮ್ಗ
ಡಾಕ್ಟ್ರ ನಮ್ಗೆ ಮೂರು ತಿಂಗಳ ತನಕ ಕಾಲು ಊರು ಬೇಡ ಅಂತ ಹೇಳಿದ್ರಿ.
ಮೂರ್ ತಿಂಗಳ ತನಕ ಕಾಲು ಊರ್ ಬೇಡ ಅಂದಿದ್ರ.
ಹಾಂ ರೀ,
ಆಮೇಲೆ ಈ ಆಮೇಲೆ ಮತ್ತ ಒಳಗಿಂದ ಇಂಟರ್ನಲ್ಲಿ ಯಾವ್ಯಾವ ತ್ರಾಸ ಇದ್ದು ನಿಮ್ಗ್ರಿ?
ಇಂಟರ್ನಲ್ಲಿ ಪಿತ್ತ ಪಿತ್ತ ಭಾಳ ಐತ್ರಿ ನನಗೆ.
ಹಾ ರೀ.
ಮತ್ತು ಡೈಜೆಷನ್ ಪ್ರಾಬ್ಲಮ್ ಇತ್ತು ರೀ ಹೊಟ್ಟಿದಾಗ ರೀ.
ಹಾ ರೀ. ಹಾ ಹಾ ಇದು ಎಷ್ಟು ವರ್ಷದ ಪ್ರಾಬ್ಲಮ್ ಇತ್ತು ಪಿತ್ತದ ಮತ್ತು ಹೊಟ್ಟೆ ತ್ರಾಸ?
ಮತ್ತು ಅದು ಪಿತ್ತದ ಖಾಯಂ ಇತ್ತು ರೀ ಪೈಲ.
ಪಿತ್ತದ ಖಾಯಮ ಐತ್ರಿ.
ಹಾಂ ರೀ,
ಅಂದ್ರ ಸರಿ ಸುಮಾರು ರೀ
ಸರಿ ಸುಮಾರು ಒಂದು ನಾಲ್ಕೈದು ವರ್ಷ ಆಯ್ತಲ್ಲ ರೀ.
ನಾಲ್ಕೈದು ವರ್ಷ ಆತ.
ಹ್ಞೂ ರೀ.
ಅದಕ್ಕೇನ ಗುಳಿಗೆ ಅದು ನುಂಗ್ತಿದ್ರಿ?
ಹಾಂ ರೀ, ಆಗಾಗ ನುಂಗ್ತಿದ್ದೀವಿ ರೀ, ಈಗ ಬಿಟ್ಟಿದ್ದೀವಿ ರೀ ಗುಳಿಗೆ.
ಎಸ್, ಈ ಗುಳಿಗೆ ಎಲ್ಲ ಬಿಟ್ಟಿರಿ.
ಹಾಂ, ಈ ನೀರು ಕುಡಿದ್ರಿಂದ ರೀ, ಈ ಬಯೋಟೈಮ್ ನೀರು ರೀ, ಇದ್ರ ನೀರು ಕುಡಿದ್ರಿಂದ ರೀ ನನಗೆ ಪಿತ್ತ ಆಗೋದು ಮತ್ತು ಹೊಟ್ಟಿದ ತ್ರಾಸ ರೀ, ಮತ್ತು ಬೊಜ್ಜು ಕಮ್ಮಿ ಆಗೋದು, ಇದು ಸ್ವಲ್ಪ ಸ್ವಲ್ಪ ಮೈ ಹಗುರ ಆಗೈತೆ ರೀ.
ಈ ಬಟ ನೀರ್ ಕುಡಿಯತ್ತೀರಿ? ಹಾ ರೀ. ಹ್ಮ್ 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 ಈಗ ನಿಮ್ಗೆ ಡಾಕ್ಟರ್ ಮೂರ್ ತಿಂಗಳ ತನಕ ನಿಮ್ಗ ಕಾಲ್ ಊರ್ ಬೇಡ ಅಂತಿದ್ರ. ಆ ನಂತರ ನಮ್ಮ ಕಲಂದರ್ ಸರ್ ನಿಮ್ಗ ಏನ್ ಮಾಡಿದ್ರು, ಮ್ಯಾಟ್ರಸ್ ಕೊಟ್ಟಿದ್ರು, ಹದಿನೈದು ದಿವ್ಸ ಕೊಟ್ರು.
ಹದಿನೈದು ದಿವ್ಸ್ಲೆ ಕೊಟ್ರಿ ರೀ.
ಅಲ್ಲಿ ನಂತರ ನಿಮ್ಗೆ ಏನ್ ಚೇಂಜಸ್ ಆಯ್ತು?
ಹಾಂ ರೀ,
ಎಷ್ಟ್ ದಿವ್ಸಲೆ ನೀವು ಕಾಲ್ ಊರಿರಿ? ಆಮೇಲೆ ಫ್ರಾಕ್ಚರ್ ಈಗ ನೋವು ಎಷ್ಟು ಎಷ್ಟು ಪ್ರಮಾಣ ಪೂರ್ತಿ ಕಡಿಮೆ ಆಗೈತ್ರಿ?
ನಾ ಫಸ್ಟ್ ರೀ ಅದು ಅವ್ರು ದೀಡ್ ತಿಂಗಳು ಹೇಳಿರಿ ಊರು ಬೇಡತ್ತ.
ಹಾ ರೀ.
ನನಗೆ ಮೂರು ತಿಂಗಳು ಹೇಳಿರಿ ಊರು ಊರು ಬೇಡತ್ತ. ನಾ ಪೌಣೆ ಎರಡು ತಿಂಗಳಿಗೆ ಊರ್ಲಾಕ ಚಾಲು ಮಾಡೇನಿ ರೀ ಕಾಲು.
ಹಾ ರೀ. ಭಾರಿ ಆಯ್ತಲ್ಲ. ಹಾ
ಪೌಣೆ ಎರಡು ತಿಂಗಳಿಗೆ ಊರ್ಲಾಕ ಚಾಲು ಮಾಡಿ ತಿರ್ಗಾಡ್ದು ಮಾಡುದು ಮಾಡ್ಲಾತ್ತೀನಿ ರೀ.
ಹಾ ಹಾ ವಾಕರ್ ಇಲ್ದ.
ವಾಕರ್ ಇಲ್ದನ ರೀ. ವಾಕರ್ ಹಿಡ್ದ ಮೂರು ತಿಂಗಳು ನೀವು ತಿರ್ಗಾಡ್ಬೇಕತ್ತೆ ಅವ್ರು ಹೇಳಿದ್ರಿ.
ಹಾ ರೀ.
ಊರ್ ಬೇಡ್ರಿ ಕಾಲು ಜಾಸ್ತಿ ಅಂತ ಹೇಳಿ ಹಿಂಗೆ ಹೇಳಿದ್ರಿ.
ಹ್ಮ್ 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 ಹಾ ರೀ.
ಮತ್ತು ಇದು ಪಿತ್ ಪ್ರಾಬ್ಲಮ್ ಅದು ಭಾಳ ಐತ್ರಿ, ಅದೆಲ್ಲ ಕ್ಲಿಯರ್ ಆಗೈತ್ರಿ.
ಪಿತ್ತದ ಪಿತ್ತದ ಪ್ರಾಬ್ಲಮ್.
ಹಾಂ ರೀ.
ಹಾ. ಈಗ ಈಗ ನಿಮಗೆ ಟೋಟಲಿ ಇದನ್ನ ಮ- ತಗೊಂಡ ಆ, ನಂತರ ಎಷ್ಟು ದಿವಸದಿಂದ ನಿಮ್ಗೆ ಪೂರ್ತಿ ಆರಾಮ್ ಅನ್ಸಕೈತು? ಆಮೇಲೆ ನಂತರ ನೀವು ಇದರಿಂದ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ?
ಜನರಿಗೆ ಇದು ಭಾಳ ಬೆಸ್ಟ್ ಪ್ರಾಡಕ್ಟ್ ಐತ್ರಿ.
ಹಾ ರೀ.
ಮತ್ತು ಇದು ತೊಗೊಂಡು ಹದಿನೈದು ದಿವಸ ತಿಂಗಳೊಳಗೆ ರಿಸಲ್ಟ್ ತೋರಿಸ್ತೈತ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ರಿಸಲ್ಟ್ ನಮಗೆ ಬಂದೈತ್ರಿ.
ಜೊತೆ ಪೂರ್ತಿ ಅನ್ಸೈತ್ರಿ ಅಂತ ಇದ್ರ ಬಗ್ಗೆ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ?
ಹಾಂ ರೀ. ತಗೊಳ್ಳೋದು ಅಡ್ಡಿ ಇಲ್ರಿ, ಎಲ್ಲರೂ ತಗೋಬೋದು ರೀ.
ತಗೋಬೋದ್ರಿ.
ನೋವು ಇದ್ದವ್ರು ಅಷ್ಟೇ ಅಲ್ರಿ, ಚಲೋ ಇದ್ದ ಮನುಷ್ಯ ನಾವು ಹೆಲ್ದಿ ಉಳಿಬೇಕಾದ್ರೆ ನಾವು ಇದನ್ನ ಯೂಸ್ ಮಾಡ್ಬೇಕ್ರಿ.
ಹಾ. ಎಸ್ ಹಾ ಹಾ ಎಸ್
ನಮಗ್ ಮುಂದೆ ಬೇರೆ ರೋಗ ಬರಬಾರ್ದಂದ್ರ ನಾವು ಈ ನೀರು ಕುಡಿಯೋದ್ರಿಂದ, ಈ ಬಿದ್ರ ಮ್ಯಾಗ ಮನ್ಕೊಳ್ಳೋದ್ರಿಂದ ಎಲ್ಲ ನಮ್ಮನಿ ನಮಗೆ ಬೆನಿಫಿಟ್ ಐತ್ರಿ.
ಹಾ. ಕೈ ಕೈಗೆ ಹಾಕರ್ ಕಂಟಿ ಕಂಟಿನ್ಯೂ ಬೆಲ್ಟ್ ಕಟ್ಕೊಂಡೇ ಇರ್ತೀರಿ.
ಹಾ, ಕಟ್ಕೊಂಡಿರ್ತೀವಿ ರೀ.
ಎಸ್. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಈ ಬೈಟ್ರಂದ ಈ ಬೆಡ್ ಅನ್ನು ತಗೊಂಡು ಇವತ್ತು ಕಾಲ್ ಫ್ರಾಕ್ಚರ್ ಆಗಿತ್ತು. ಸ- ಸ್ವತಃ ಅವ್ರ ದೀಡ್ ತಿಂಗಳ ಈಗ ಪೂರ್ತಿ ಕಾಲು ಊರಿ ಆರಾಮ್ ನಡೀತಾ ಇದಾರೆ. ಈಗೆಲ್ಲ ಗಾಡಿ ಗಿಡಿ ಎಲ್ಲ ಆರಾಮ್ ಹೊಡಿತಾರಲ್ಲ, ಸ್ಕೂಟಿ ಆರಾಮ್ ಹೊಡಿತೀರಿ?
ಆರಾಮ್ ಹೊಡಿತೇನೆ ರೀ. ಹಾಂ ರೀ.
ಆ, ಆಮೇಲೆ
ಸ್ಕೂಟಿ, ದೊಡ್ಡ ಗಾಡಿ ಎಲ್ಲ ನಡೆಸ್ತೇನೆ ರೀ.
ಆರಾಮ್ ನಡೆಸ್ತೀರಿ.
ಹಾಂ ರೀ.
ನೋಡ್ಬೋದ್ರೆ ಯಾವ ಯಾವ್ದು ಬಲಗಾಲ ರೇಸ್ ಮಾಡೋದು ಕಾಲ್ ಇರ್ತೈತಿ, ಅದೇ ಅದೇ ಈಗ ಪೂರ್ತಿ ಆರಾಮ್ ಆಗೈತಿ.
ಬಲಗಾಲ ರೀ. ಕಿಕ್ ಕಿಕ್ ಹೊಡಿ ಗಾಡಿ ಇದ್ರೂ ಗಾಡಿ ಕಿಕ್ ಹೊಡಿತೇನೆ ರೀ.
ಪ್ಲಸ್ ಹಾ
ಇದ ಕಾಲಿಗೆ ಬರ್ತೈತ್ರಿ ಅದು.
ಎಸ್ ಎಸ್ ಈಗ ನೋಡ್ಬೋದು, ಬಹಳಷ್ಟು ಜನ ಫ್ರಾಕ್ಚರ್ ಆಗಿರ್ತೈತಿ.
ಹಾಂ ರೀ.
ಆ ಫ್ರಾಕ್ಚರ್ ಆದ್ರೂ ಆರಾರು ತಿಂಗಳ, ಎಂಟೆಂಟು ತಿಂಗಳ, ಒಂದೊಂದ್ ವರ್ಷ ಆದ್ರೂ ಅವ್ರು ಎದ್ದು ತಿರ್ಗಾಡಕ್ ಆಗ್ತಿರಂಗಿಲ್ಲ. ಬಟ್ ಈ ಮ್ಯಾಟ್ರಸ್ ತಗೊಳೋದ್ರಿಂದ ಅವ್ರು ಕೆಲವೇ ದಿವಸದಲ್ಲೇ ಇವತ್ತು ಎದ್ದು ತಿರ್ಗಾಡ್ತಾರೋ, ಇವನ್ ಗಾಡಿ ಕಿಕ್ ಸತಕ್ಕೂ ಹೊಡಿಬಹುದು ಅಂತ ಆ ಲೆವೆಲ್ಗೆ ಅವ್ರು ತಯಾರಾಗಿಬಿಟ್ಟಿದ್ದಾರೆ.
ಹಾಂ ರೀ.
ಇವತ್ತ ಸ್ಕೂಟಿ ಮ್ಯಾಗು ಮೊನ್ನೆ ನೀವು ತ್ರಿಬ್ ತ್ರಿಬಲ್ ಸೀಟುನ ಆರಾಮ್ಸೆ ಹಾಕೊಂಡು ಹೊಡಿತಿದ್ರಿ.
ಹಾಂ, ಆರಾಮ್ ಸರಿ.
ಅಂದ್ರೆ ಈ ತರ ಅರ್ಥ ಇದು ಬಹಳಷ್ಟು ಅವ್ರಿಗೆ ಅನುಕೂಲ ಆಗೈತಿ.
ಅನುಕೂಲ ಆಗೈತ್ರಿ ಇದು.
ಆ, ನಮಸ್ಕಾರ ಸರ್, ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.